ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಮಾದಾಪುರ ಗ್ರಾಮದಲ್ಲಿ ಆಸ್ತಿಗಾಗಿ ವ್ಯಕ್ತಿಯೊಬ್ಬ ಹೆತ್ತ ತಾಯಿಯನ್ನೇ ಮನೆಯಿಂದ ಹೊರಗಟ್ಟಿರುವ ಘಟನೆ ನಡೆದಿದೆ. ಗ್ರಾಮದ ಚೆಲುವರಾಜು ತನ್ನ ತಾಯಿ ನಾಗಮ್ಮಳನ್ನು ಮನೆಯಿಂದ ಹೊರಗೆ ಹಾಕಿದ್ದು, ನಾಗಮ್ಮನಿಗೆ ಇಬ್ಬರು ಪುತ್ರರು ಹಾಗೂ ಪುತ್ರಿ ಇದ್ದಾರೆ. ಕಿರಿಯ ಪುತ್ರ ಕೂಲಿ ಮಾಡಿಕೊಂಡು ಹೊರಗಡೆ ಇದ್ದಾರೆ. ಹಿರಿಯ ಪುತ್ರ ಚೆಲುವರಾಜು ಮದ್ಯಪಾನ ಮಾಡುವ ಚಟಕ್ಕೆ ದಾಸನಾಗಿದ್ದು, ತನ್ನ ಹೆಸರಿಗೆ ಜಮೀನು, ಮನೆ ಆಸ್ತಿ ಮಾಡಿಕೊಳ್ಳಲು ತಾಯಿ ನಂಜಮ್ಮಳಿಗೆ ಕಿರುಕುಳ ನೀಡುತ್ತಿದ್ದ. ಗ್ರಾಮದಲ್ಲಿ ರಾಜಿ ಪಂಚಾಯಿತಿ ಕೂಡ ನಡೆದಿತ್ತು. ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಡದ ತಾಯಿಯ ಮೇಲಿನ ಸಿಟ್ಟಿನಿಂದಾಗಿ ತನ್ನ ತಾಯಿ ಮರಣ ಹೊಂದಿದ್ದಾರೆ ಎಂದು ಸುಳ್ಳು ಮಾಹಿತಿ ನೀಡಿ ಆಕೆಯ ಹೆಸರಿನಲ್ಲಿದ್ದ ಪಡಿತರ ಚೀಟಿ, ವೃದ್ಧಾಪ್ಯ ವೇತನವನ್ನು ತಡೆಯಲು ಅರ್ಜಿ ನೀಡಿದ್ದನು. ನಾಗಮ್ಮ ಪಡಿತರ ಆಹಾರ, ವೃದ್ಧಾಪ್ಯ ವೇತನ ಪಡೆಯಲು ಹೋದಾಗ ಎಲ್ಲವೂ ನಿಲುಗಡೆಯಾಗಿತ್ತು. ವಿಷಯ ತಿಳಿದ ನಾಗಮ್ಮ ಚೆಲುವರಾಜುವಿನೊಂದಿಗೆ ಗಲಾಟೆ ಮಾಡಿದಾಗ ಮನೆಯಿಂದ ಹೊರಹಾಕಿದ್ದ. ವಿಷಯ ತಿಳಿದ ಮಕ್ಕಳ ಧ್ವನಿ ಸಂಸ್ಥೆ ತಂಡ, ಕಂದಾಯ ಇಲಾಖೆ ಪೊಲೀಸರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ತೆರಳಿ ಚೆಲುವರಾಜುವಿಗೆ ಬುದ್ಧಿವಾದ ಹೇಳಿದರು. ತಾಯಿ ನಾಗಮ್ಮ ಪ್ರತ್ಯೇಕವಾಗಿ ವಾಸ ಮಾಡಲು ವ್ಯವಸ್ಥೆ ಮಾಡಿ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಎಎಸ್ಐ ರಮೇಶ್, ಪಶು ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕಿ ಪದ್ಮಮ್ಮ, ಪಿಡಿಒ ಚಂದ್ರು, ಮಹಿಳಾ ಮತ್ತು ಮಕ್ಕಳ ಧ್ವನಿ ಸಂಸ್ಥೆಯ ತಾಲೂಕು ಅಧ್ಯಕ್ಷೆ ವನಿತಾ, ಸಮೀರ್ ಭಾಗವಹಿಸಿದ್ದರು.
ಅಂತ ಮಂಡ್ಯ ಜಿಲ್ಲೆ. ನನಗೆ ಈ ವೃದ್ಧೆ ಅಮ್ಮ ನನಗೆ ಮೂರು ತಿಂಗಳಿಂದ ಬಂದು ನನ್ನ ಕಚೇರಿಗೆ ಬಂದು ದೂರನ್ನು ಹೇಳ್ತಾರೆ. ನಾನು ಕೆ ಆರ್ ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿಯ ಮಾದಾಪುರ ಅನ್ನೋ ಗ್ರಾಮದಿಂದ ಬಂದಿದ್ದೀನಿ. ನನ್ನ ಮಗ, ನನ್ನ ಹೆತ್ತ ಮಗ ನನ್ನನ್ನು ಹೊರ್ಗಾಕಿದ್ದಾನೆ. ನಂದು ಜನತಾ ಮನೆ ಇದೆ, ಆ ಜನತಾ ಮನೆಯಲ್ಲಿ ವಾಸಕ್ಕಿದ್ರೂ ವಾಸಕ್ಕೆ ಬಿಡುದೇನೆ ನನಗೆ ಕೆಟ್ಟ ಪದದಿಂದ ನಿಂದಿಸ್ತಾನೆ. ನನ್ನ ಮಗಳು ಹ್ಯಾಂಡಿಕ್ರಾಫ್ಟ್ ಇದ್ದಾಳೆ, ಅವಳು ಬಂದು ನನ್ನ ಜೀವನ ನಿರ್ವಹಣೆಗೆ ಆಹಾರ ಮಾಡಿಕೊಟ್ರು ಕೂಡ ಅವಳನ್ನು ಕೂಡ ಬೈತಾನೆ. ಒಂದು ಕಾಲ್ ಕೂಡ ಅವಳಿಗೆ ಸ್ವಾಧೀನ ಇಲ್ಲ, ಇನ್ನೊಂದು ಕಾಲು ಮುರಿತೀನಿ ಅಂತ ಕೂಡ ಈಕೆಗೆ ಹೇಳೋದಂತೆ. ಈಕೆ ಬಂದು ತರಕಾರಿ ಮಾರಾಟ ಮಾಡಿ ಹೆತ್ತ ತಾಯಿಯನ್ನು ಜೀವನನ ಮಾಡಿಸ್ತಾ ಇದ್ದಾರೆ. ಎಂಥ ಘನಘೋರ ದೃಶ್ಯನ ಇವತ್ತು ನಾವು ನೋಡಬೇಕು. ನಾನು ಕಡೆಗೆ ನಾನು ಇವರು ಹೇಳಿದ ಮೇಲೆ ನಾನು ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತೀನಿ, ಮತ್ತು ಹೋಮ್ ಮಿನಿಸ್ಟ್ರಿಗೆ ತಲುಪೋ ಥರ ನಾನು ಈ ಸುದ್ದಿನ ಮಾಡ್ತೀನಿ. ಇಮಿಡಿಯೇಟು ತಹಸೀಲ್ದಾರ್ ಅವರಿಗೆ ಫೋನ್ ಮಾಡಿ ಕರೆ ಮಾಡಿ ಹೇಳ್ತೀನಿ. ಅವ್ರ ಸಂಪರ್ಕಕ್ಕೆ ಬರ್ತಾರೆ ಕೆ ಆರ್ ಪೇಟೆ ತಹಸೀಲ್ದಾರರು. ಅವರು ಕೂಡ ಆಯಿತು ಮೇಡಮ್, ಆ ವೃದ್ಧೆಗೆ ನ್ಯಾಯ ಕೊಡುವ ಅಂತ ಹೇಳ್ತಾರೆ. ಮಹಿಳಾ ಮಕ್ಕಳ ಅಧಿಕಾರಿ ಸಿ ಡಿ ಪಿ ಕಿರಣ್ ಅವ್ರಿಗೆ ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ. ನಮ್ಮ ಕಮಿಟಿಯ ನಮ್ಮ ಅಮಿ ಜಮೀರ್ ಅವರು ಕೂಡ ಬಂದಿದ್ದಾರೆ. ನಾವೆಲ್ಲ ಸೇರಿ ಆಮೇಲೆ ಪೊಲೀಸ್ ಇಲಾಖೆಯವರೆಲ್ಲ ಜೊತೆ ಸೇರಿ ಈ ದಿನ ಈ ವೃದ್ಧೆಗೆ ನ್ಯಾಯವನ್ನು ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಅವ್ರ ಮಗ ನಾನು ಈ ಥರ ಮಾಡೋದಿಲ್ಲ, ಇದು ಕೊನೆ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಕೂಡ ಹೇಳಿದರು. ಅಜ್ಜಿ, ಈಗ ನೀವು ನಾವೆಲ್ಲ ಎಲ್ಲ ಸರ್ಕಾರಿ ಅಧಿಕಾರಿಗಳ ಸಮೇತ ನಿಮ್ಮನ್ನ ಬಿಟ್ಟಿದ್ದೀವಿ. ಪೊಲೀಸ್ ಇಲಾಖೆನೂ ಕೂಡ ನಿಮ್ಮ ರಕ್ಷಣೆಗೆ ಬಂದಿದೆ. ಈ ದಿನ ನಿಮ್ಮನ್ನ ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀವಿ, ನೀವು ಆರಾಮಾಗಿರಿ. ಇನ್ನು ಮುಂದೆ ನೀವು ಕಣ್ಣೀರು ಒರ್ಸೋಕ್ಕೆ ನಾವೆಲ್ಲ ಇದ್ದೀವಿ. ಅಳಬೇ ಅಳ್ ಅಳಬಾರ್ದು, ಅಳಬೇಡಿ. ಇವತ್ತು ಕೊನೆ ಆಗ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ ಅಜ್ಜಿ, ಇವತ್ತು ಕೊನೆ ಆಗ್ತಾ ಇದೆ. ಏನೇ ಮಾಡಿದ್ರು ನಮ್ಗೆ ಹೇಳಿ ನೋಡಿ. ಸಂಬಂಧಪಟ್ಟ ಇಲ್ಲಿಯ ಸಂಬಂಧಪಟ್ಟ ಪಿ ಡಿ ಒ ಕೂಡ ಕರೆಸಿದ್ದೀನಿ, ಪಿ ಡಿ ಒ ಕೂಡ ಇದ್ದಾರೆ ಇಲ್ಲಿ.
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ನಿಮ್ ಸಹಾಯಕ್ಕೆ ಬರ್ತಾರೆ ಅವರು. ಪಿ ಡಿ ಒ ಇಲ್ಲಿ ಇದ್ದಾರೆ ನೋಡಿ, ಪಿ ಡಿ ಒ ಇದ್ದಾರೆ, ಅವ್ರು ಬರ್ತಾರೆ ನಿಮ್ ಸಹಾಯಕ್ಕೆ. ಅದಕ್ಕಾಗಿ ಅವ್ರನ್ನ ಕರ್ಸಿರೋದು ನಾನು, ಅರ್ಥ ಆಯ್ತಾ? ತಹಸೀಲ್ದಾರ್ ಇದ್ದಾರೆ, ಮಹಿಳಾ ಮಕ್ಕಳ ಅಧಿಕಾರಿ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ನಮ್ಮ ಇಲ್ಲಿಯ ಸ್ಥಳೀಕರು, ನಮ್ಮ ಜಮೀರ್ ಇದ್ದಾರೆ, ಇವರೆಲ್ಲ ಇದ್ದಾರೆ ನಿಮ್ ಸಪೋರ್ಟ್ಗೆ. ಎದುರುಬೇಡಿ, ಸುಮ್ಮನೆ ಬಂದಿಲ್ಲ ನಾವಿವತ್ತು. ಅವ್ರು ನಿಮ್ಮ ಮಗ ಏನಾದ್ರು ಮುಂದೆ ಏನಾದ್ರು ಮಾಡಿದ್ರೆ ಅದು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತೀನಿ ಅಂತ. ಇದು ಲಾಸ್ಟ್ ಇವತ್ತು, ಸರಿನಾ? ಹೋಗಿ, ಅಳ್ಬೇಡಿ, ಹೋಗಿ ಅಜ್ಜಿ, ನಾವೆಲ್ಲ ಇದೀವಿ ಬಿಡಿ.
ಬಿಡಿ, ಹೋಗಿ ಮನೆಗೆ.
ಬನ್ನಿ. ಹಿಂದೆ ಕೂಡ ಬಂದಿತ್ತು ಈ ಕೇಸು ನನ್ನ
ನಾ ಈ ಹಿಂದೆ ಕೂಡ ನಾವು ಬಂದಿದ್ರು, ನಾನೊಂದು ಎನ್ ಸಿ ಮಾಡಿ ಕೆ ಜಿ ಎಸ್ ಸಿಲಿ ನಂಬರ್ ತೊಗೊಂಡು ಅದನ್ನು ಅವ್ರನ್ನ ಕರೆಸಿ ಬಗೆಹರಿಸ್ಕೊಟ್ಟಿದ್ದೀನಿ ನಾನು.
ನಾವು ತಾವು ಕಿಕ್ಕೇರಿ ಸ್ಟೇಷನಲ್ಲಿ ಏನಾಗಿದ್ದೀರಿ?
ನಾವು ಕಿಕ್ಕಿ ನಾವು ಕಿಕ್ಕೇರಿ ಎ ಎಸ್ I ಕೆಲಸ ಮಾಡ್ತಾಯಿದ್ದೀನಿ. ನಾ ಇರೋ ಚಾರ್ಜಲ್ಲಿ ಸ್ಟೇಷನ್ ಎಸ್ ಎಸ್ ಆಗಿದ್ದಾಗ ಒಂದು ಅರ್ಜಿ ಬಂತು.
ಓಕೆ ಸರ್.
ನಾನು ಕರೆಸಿ ವಿಚಾರ ಮಾಡಿ ಇಬ್ಬರಿಗೂ ಮುಚ್ಚಳಿಕೆ ಮಾಡಿ ನಾನು ಕಳಿಸ್ಕೊಟ್ಟಿದ್ದೆ. ಬಟ್ ಆ ರೀತಿ ಪುನಃ ಆದರೆ ಒನ್ ಒನ್ ಟೂ ಫೋನ್ ಮಾಡಿ ಅಂತಲೂ ಹೇಳಿದೆ ನಾನು ಅವ್ರಿಗೆ.
ಇಲ್ಲ, ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರು. ಕರ್ಸಿ ವಿಚಾರಣೆ ಮಾಡಿ ಕಾನೂನಾತ್ಮಕವಾಗಿ ಸಪೋರ್ಟ್ ಮಾಡಿದಿರಿ ಅಂತ ಹೇಳಿದ್ರು. ನನಗೂ ಕೂಡ ನೀವು ನಿನ್ನೆ ಸಂಪರ್ಕಕ್ಕೆ ಬಂದಾಗ ಖಂಡಿತ ಮೇಡಮ್ ನ್ಯಾಯ ಕೊಡುವ ಅಂತ ಹೇಳಿದ್ರಿ. ಈ ಕೇಸಿನ ವಿಚಾರವಾಗಿ ತಾಲೂಕಿನ ವಿಮಲಾ ಅಂತ ಕೆ ಆರ್ ಪೇಟೆಯಲ್ಲಿ ಇದ್ದಾರೆ ನಮ್ಮ ಸಂಸ್ಥೆಯವರು, ಅವರು ಕೂಡ ಈ ಕೇಸನ್ನು ನನಗೆ ರೆಫರ್ ಮಾಡ್ತಾರೆ. ಒಂದು ವೃದ್ಧೆಗೆ ನ್ಯಾಯ ಕೊಡೋಣ ಮೇಡಮ್, ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳಿದಾಗ ಅವರು ಆಯ್ತು ಅಂತ ಹೇಳಿ ಅವ್ರ ಮುಖಾಂತರ ಈ ಕೇಸ್ ಬಂದಿರೋದು. ಅದಾದ್ಮೇಲೆ ತದನಂತರ ಮೂರು ತಿಂಗಳಿಂದ ನನಗೆ ದೂರನ್ನು ದಾಖಲಿಸ್ತಾರೆ. ಈ ದಿನ ಇದು ಕೊನೆ ಅಂತ ಸುಖಾಂತ್ಯನ ಕಂಡಿದ್ದೀವಿ, ಕೊಡಿಸ್ತಾ ಇದೀವಿ ನಿಮಗೆ, ಅರ್ಥ ಆಯ್ತಾ?
ಚೆನ್ನಾಗಿರ್ತಾರೆ ಬಿಡಿ, ಇನ್ಮೇಲೆ ಇನ್ನು ಸಹವಾಸ ಬರಲ್ಲ ಅವರು.
ಇನ್ಯಾವುದೇ ಕಾರಣಕ್ಕೂ ಏನಾಗಲ್ಲ, ನಾವೆಲ್ಲ ಇದ್ದೀವಿ ನಿಮ್ಮ ಜೊತೆಗೆ, ನಾವೆಲ್ಲ ಇದ್ದೀವಿ ಅಜ್ಜಿ, ಸರಿನಾ? ಓಕೆ, ಬನ್ನಿ ಅಣ್ಣ.
ನಿಮಗೆ ತೊಂದರೆ.